ಶ್ರಿಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇತಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ.
ನಮಸ್ತೆ ಪ್ರಿಯ ವೀಕ್ಷಕರೇ, ಮಹಾವಿಷ್ಣುವಿನ ಅವತಾರವಾದ ಬಾಲಾಜಿಯನ್ನು ವೆಂಕಟೇಶ್ವರ, ಗೋವಿಂದ ಮತ್ತು ತಿರುಪತಿ ತಿಮ್ಮಪ್ಪ ಎಂಬ ಹೆಸರುಗಳಲ್ಲಿ ಪ್ರೀತಿಯಿಂದ ಪೂಜಿಸಲಾಗುತ್ತದೆ. ಭಾರತದಾದ್ಯಂತ ಮತ್ತು ಅದರಾಚೆ ಭಗವಾನ್ ಬಾಲಾಜಿಗೆ ಸಮರ್ಪಿತವಾದ ಅಸಂಖ್ಯಾತ ದೇವಾಲಯಗಳು ದೈವಿಕ ಅನುಗ್ರಹ ಮತ್ತು ಭಕ್ತಿಯ ಸಂಕೇತಗಳಾಗಿ ನಿಂತಿವೆ. ಈ ಪವಿತ್ರ ಸ್ಥಳಗಳನ್ನು ಅನ್ವೇಷಿಸಲು ಭಕ್ತರಿಗೆ ಸಹಾಯ ಮಾಡಲು ನಾನು ಐನೂರಕ್ಕೂ ಹೆಚ್ಚು ವೆಂಕಟೇಶ್ವರ ಕ್ಷೇತ್ರಗಳನ್ನು ಒಳಗೊಂಡ ಸಂವಾದಾತ್ಮಕ ಗೂಗಲ್ ನಕ್ಷೆಯನ್ನು ರಚಿಸಿದ್ದೇನೆ. ಜೊತೆಗೆ ನನ್ನ ಬ್ಲಾಗ್ ಕ್ಷೇತ್ರದಲ್ಲಿ ಹದಿನೈದು ಪ್ರಮುಖ ದೇವಾಲಯಗಳ ವಿವರವಾದ ಒಳನೋಟಗಳನ್ನು ರಚಿಸಿದ್ದೇನೆ. ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನನ್ನೊಂದಿಗೆ ಸೇರಿಕೊಳ್ಳಿ. ಈ ವಿಡಿಯೋ ಕೆಲವು ಪ್ರಮುಖ ದೇವಾಲಯಗಳ ಸಂಕ್ಷಿಪ್ತ ವಿವರಗಳನ್ನು ಒದಗಿಸುತ್ತದೆ. ಪ್ರತಿ ದೇವಾಲಯದ ಬಗ್ಗೆ ಹೆಚ್ಚಿನ ವಿವರವಾದ ಮಾಹಿತಿಗಾಗಿ ದಯವಿಟ್ಟು ನನ್ನ ಬ್ಲಾಗ್ ಕ್ಷೇತ್ರದಂಗೆ ಭೇಟಿ ನೀಡಿ. ವೆಬ್ ಲಿಂಕ್ ವಿವರಣೆಯಲ್ಲಿದೆ. ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ ತಿರುಮಲ, ಆಂಧ್ರಪ್ರದೇಶದ ಏಳು ಬೆಟ್ಟಗಳ ದೇವಾಲಯವು ವಿಶ್ವದ ಅತ್ಯಂತ ಶ್ರೀಮಂತ ಮತ್ತು ಹೆಚ್ಚು ಭೇಟಿ ನೀಡುವ ದೇವಾಲಯವೆಂದು ಪೂಜನೀಯವಾಗಿದೆ. ಇದು ವಾರ್ಷಿಕವಾಗಿ ನಲವತ್ತು ದಶಲಕ್ಷಕ್ಕೂ ಹೆಚ್ಚು ಯಾತ್ರಾರ್ಥಿಗಳನ್ನು ಸ್ವಾಗತಿಸುತ್ತದೆ. ವಿಷ್ಣುವು ಭೂಮಿಗೆ ಇಳಿದು ವೆಂಕಟಾದ್ರಿಯಲ್ಲಿ ವಾಸಿಸುತ್ತಿದ್ದು ಪದ್ಮಾವತಿ ದೇವಿಯನ್ನು ಮದುವೆಯಾದ ಬಗ್ಗೆ ದಂತಕಥೆಗಳು ಹೇಳುತ್ತವೆ. ಸಂತ ರಾಮಾನುಜರು ತಿರುಮಲ ದೇವಸ್ಥಾನದಲ್ಲಿ ಆಚರಣೆಗಳನ್ನು ಸುವ್ಯವಸ್ಥಿತಗೊಳಿಸಿದ್ದರು. ನಂಬಿಕೆಗೆ ಸಾಕ್ಷಿಯಾಗಿ ಈ ದೇವಾಲಯವು ವಾರ್ಷಿಕವಾಗಿ ನಲವತ್ತು ದಶಲಕ್ಷಕ್ಕೂ ಹೆಚ್ಚು ಯಾತ್ರಾರ್ಥಿಗಳನ್ನು ಸ್ವೀಕರಿಸುತ್ತದೆ ಮತ್ತು ವಿಶ್ವದ ಶ್ರೀಮಂತ ದೇವಾಲಯವೆಂದು ಪ್ರಸಿದ್ಧವಾಗಿದೆ. ಶ್ರೀ ವೆಂಕಟೇಶ್ವರ ಸ್ವಾಮಿ ವಾರಿ ದೇವಸ್ಥಾನಂ, ದ್ವಾರಕಾ ತಿರುಮಲ, ಚಿನ್ನ ತಿರುಪತಿ ಅಥವಾ ಪುಟ್ಟ ತಿರುಪತಿ ಎಂದು ಕರೆಯಲ್ಪಡುವ ಈ ದೇವಾಲಯವು ದ್ವಾರಕಾ ಮುನಿಯಿಂದ ಇರುವೆಯೊಳಗೆ ಪತ್ತೆಯಾದ ಸ್ವಯಂ ಪ್ರಕಟಿತ ವಿಗ್ರಹಕ್ಕೆ ಹೆಸರುವಾಸಿಯಾಗಿದೆ. ಪ್ರಧಾನ ದೇವತೆ ವೆಂಕಟೇಶ್ವರನು ಎದೆಯ ಗಾತ್ರದವರೆಗೆ ಗೋಚರಿಸುತ್ತಾನೆ ಮತ್ತು ಕೆಳಗಿನ ಭಾಗವು ಭೂಮಿಯಲ್ಲಿದೆ ಎಂದು ಊಹಿಸಲಾಗಿದೆ. ಪವಿತ್ರ ಪಾದಗಳನ್ನು ಬಲಿ ಚಕ್ರವರ್ತಿಗೆ ಅವರ ದೈನಂದಿನ ಪೂಜೆಗಾಗಿ ಪಟಾಲದಲ್ಲಿ ಅರ್ಪಿಸಲಾಗುತ್ತದೆ ಎಂದು ಹೇಳಲಾಗುತ್ತದೆ. ದಂತಕಥೆಯ ಪ್ರಕಾರ ಭಗವಾನ್ ಶ್ರೀರಾಮನ ಅಜ್ಜ ಅಜ ಮಹಾರಾಜರು ಸಹ ವೆಂಕಟೇಶ್ವರನನ್ನು ಪೂಜಿಸುತ್ತಿದ್ದರು. ಶ್ರೀ ತಿರುನಾರಯೂರ್ ನಂಬಿ ದೇವಸ್ಥಾನ, ನಾಚಿಯಾರ್ ಕೋವಿಲ್, ತಮಿಳುನಾಡಿನ ಕುಂಭಕೋಣಂನಿಂದ ಒಂಬತ್ತು ಕಿಮೀ ದೂರದಲ್ಲಿದೆ. ಇದು ಒಂದು ನೂರು ಎಂಟು ದಿವ್ಯ ದೇಶಗಳಲ್ಲಿ ಒಂದಾಗಿದೆ. ಇದನ್ನು ತಿರುಮಂಗೈ ಆಳ್ವಾರ್ ಶ್ಲಾಘಿಸಿದರು ಮತ್ತು ವಿಷ್ಣುವನ್ನು ತಿರುನಾರಯೂರ್ ನಂಬಿ ಎಂದು ಗೌರವಿಸುತ್ತಾರೆ. ಇದು ಕಾಲ್ ಗರುಡ ವಿಗ್ರಹಕ್ಕೆ ಕಲ್ಲಿನ ವಿಗ್ರಹ ಹೆಸರುವಾಸಿಯಾಗಿದೆ. ಇದು ಮೆರವಣಿಗೆಯ ಸಮಯದಲ್ಲಿ ಪವಾಡಸದೃಶವಾಗಿ ತೂಕವನ್ನು ಹೆಚ್ಚಿಸುತ್ತದೆ. ದಂತಕಥೆಯ ಪ್ರಕಾರ ಭಗವಾನ್ ವಿಷ್ಣುವು ಸಂತ ಮೇಧಾವಿಯ ಮಗಳಾದ ವಂಜುಲವಳ್ಳಿಯನ್ನು ಮದುವೆಯಾಗಲು ಇಲ್ಲಿಗೆ ಬಂದನು. ಶ್ರೀ ಅನ್ನಾನ್ ಪೆರುಮಾಳ್ ದೇವಸ್ಥಾನ ತಿರುವೆಲ್ಲಕುಳಂ, ತಮಿಳುನಾಡಿನ ವೈತೀಶ್ವರನ್ ಕೋಯಿಲ್ನಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ತಿರುಮಂಗೈ ಆಳ್ವಾರ್ ಮಾಡಿದ ಒಂದು ನೂರು ಎಂಟು ದಿವ್ಯ ದೇಶಗಳು ಮತ್ತು ಮಂಗಳಾಸನಗಳಲ್ಲಿ ಒಂದಾಗಿದೆ. ದಕ್ಷಿಣ ತಿರುಪತಿ ಎಂದು ಕರೆಯಲ್ಪಡುವ ಈ ದಿವ್ಯ ದೇಶವು ದೀರ್ಘಾಯುಷ್ಯದ ಆಶೀರ್ವಾದದೊಂದಿಗೆ ಸಂಬಂಧಿಸಿದೆ. ಸೂರ್ಯ ರಾಜವಂಶದ ರಾಜ ಶ್ವೇತನ್ ಮಾರುತುವ ಮಹರ್ಷಿಗಳಿಂದ ಮಾರ್ಗದರ್ಶನವನ್ನು ಪಡೆದರು, ಮೃತ್ಯುಂಜಯ ಮಂತ್ರವನ್ನು ಪಠಿಸಿದರು ಮತ್ತು ಶ್ವೇತಾ ಪುಷ್ಕರಣಿ ಬಳಿಯ ವಿಲ್ವ ಮರದ ಕೆಳಗೆ ಭಗವಾನ್ ನಾರಾಯಣನಿಂದ ದೀರ್ಘಾಯುಷ್ಯವನ್ನು ಪಡೆದರು. ಗುಣಶೀಲಂ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ತಮಿಳುನಾಡಿನ ತಿರುಚಿ ಬಳಿ ಇರುವ ಈ ದೇವಾಲಯವು ಗುಣಪಡಿಸುವ ಶಕ್ತಿಗೆ ಹೆಸರುವಾಸಿಯಾಗಿದೆ.
ಮಾನಸಿಕ ಅಸ್ವಸ್ಥ ಭಕ್ತರು ನಲವತ್ತೆಂಟು ದಿನಗಳ ಕಾಲ ಇಲ್ಲಿ ವಾಸಿಸುತ್ತಿದ್ದು, ತಮ್ಮ ಕಾಯಿಲೆಗಳನ್ನು ಗುಣಪಡಿಸಲು ಭಗವಾನ್ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿಯ ಪವಾಡಸದೃಶ ಕೃಪೆಯನ್ನು ನಂಬುತ್ತಾರೆ. ರಾಜ ಜ್ಞಾನವರ್ಮನು ಈ ದೇವಾಲಯವನ್ನು ಇರುವೆಯಿಂದ ಹೊರತೆಗೆದಿದ್ದನು. ಭಗವಾನ್ ವೆಂಕಟೇಶ್ವರನ ಆಶೀರ್ವಾದಕ್ಕಾಗಿ ತಪಸ್ಸು ಮಾಡಿದ ಗುಣಶೀಲ ಋಷಿಯಿಂದ ಈ ದೇವಾಲಯದ ಹೆಸರು ಬಂದಿದೆ. Srinivasa Mangapuram ದೇವಸ್ಥಾನ ಆಂಧ್ರಪ್ರದೇಶ ತಿರುಪತಿಯಿಂದ ಹನ್ನೆರಡು ಕಿಮೀ ದೂರದಲ್ಲಿದೆ. ಕಲ್ಯಾಣ ವೆಂಕಟೇಶ್ವರ ಸ್ವಾಮಿಗೆ ಸಮರ್ಪಿತವಾದ ತಿರುಪತಿ ಬಳಿಯ ಈ ದೇವಾಲಯವು ತಿರುಮಲದ ಬೆಟ್ಟಗಳನ್ನು ಹತ್ತಲು ಸಾಧ್ಯವಾಗದ ನವವಿವಾಹಿತರು ಮತ್ತು ವಯಸ್ಸಾದ ಭಕ್ತರಲ್ಲಿ ವಿಶೇಷವಾಗಿ ಜನಪ್ರಿಯವಾಗಿದೆ. ದಂತಕಥೆಯ ಪ್ರಕಾರ ವೆಂಕಟೇಶ್ವರನು ಪದ್ಮಾವತಿ ದೇವಿಯನ್ನು ಮದುವೆಯಾದ ನಂತರ ಇಲ್ಲಿಯೇ ನೆಲೆಸಿದ್ದನು. ಬಂಗಾರು ತಿರುಪತಿ, ಕರ್ನಾಟಕ. ಕರ್ನಾಟಕದ ಗುಟ್ಟಹಳ್ಳಿಯ ಬೆಟ್ಟದ ಮೇಲಿರುವ ಈ ದೇವಾಲಯವನ್ನು ಗೋಲ್ಡನ್ ತಿರುಪತಿ ಎಂದು ಕರೆಯಲಾಗುತ್ತದೆ. ಭೃಗು ಋಷಿ ವೈಕುಂಠದಲ್ಲಿ ವಿಷ್ಣುವನ್ನು ಒದೆಯುವ ಕೃತ್ಯಕ್ಕಾಗಿ ಪಶ್ಚಾತ್ತಾಪಪಟ್ಟು ಇಲ್ಲಿ ಧ್ಯಾನ ಮಾಡಿದರು. ವಿಷ್ಣುವು ಏಕಾಂತ ಶ್ರೀನಿವಾಸನಾಗಿ ದರ್ಶನ ನೀಡಿ ಕ್ಷಮೆ ನೀಡಿದನು. ಇದು ನೇತ್ರ ದರ್ಶನವನ್ನು ನೀಡುತ್ತದೆ. ಅಲ್ಲಿ ಭಕ್ತರು ನಮ್ರತೆ ಮತ್ತು ಭಕ್ತಿಯನ್ನು ಸಂಕೇತಿಸುವ ಸಣ್ಣ ಕಿಟಕಿಯ ಮೂಲಕ ದೇವರನ್ನು ನೋಡುತ್ತಾರೆ. ದೇವಾಲಯದ ಬಳಿ ಪ್ರಶಾಂತವಾದ ಪುಷ್ಕರಿಣಿ ಅದರ ಪವಿತ್ರ ಮೋಡಿಯನ್ನು ಹೆಚ್ಚಿಸುತ್ತದೆ. ಶ್ರೀ ಅಪ್ಪನ್ ವೆಂಕಟಾಚಲಪತಿ ತಿರುಕೋವಿಲ್ ಚೇರನ್ಮಹಾದೇವಿ ತಮಿಳುನಾಡಿನ ತಿರುನೆಲ್ವೇಲಿಯಿಂದ ಹದಿನೈದು ಕಿಮೀ ದೂರದಲ್ಲಿದೆ. ಒಂದೂವರೆ ಸಾವಿರ ವರ್ಷಗಳಷ್ಟು ಹಳೆಯದಾದ ಈ ದೇವಾಲಯವು ವಿಜಯನಗರ ಯುಗದ ಭವ್ಯತೆಯನ್ನು ಪ್ರದರ್ಶಿಸುತ್ತದೆ. ದಂತಕಥೆಯ ಪ್ರಕಾರ ಚೇರನ್ ರಾಜನು ಜ್ಯೋತಿಷಿಯೊಬ್ಬರ ಸಲಹೆಯ ಮೇರೆಗೆ ತನ್ನ ಮಗಳ ಹೊಟ್ಟೆ ನೋವಿಗೆ ಮಿಲಾಗು ರಸಂ ಮೆಣಸಿನ ಸೂಪ್ ಅರ್ಪಿಸಿದನು ಮತ್ತು ಅವಳು ಗುಣಮುಖಳಾದಳು. ಆದ್ದರಿಂದ ಮಿಲಾಗು ರಸವು ಈ ದೇವಾಲಯದಲ್ಲಿ ವಿಶೇಷವಾಗಿದೆ ಮತ್ತು ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ ಎಂದು ನಂಬಲಾಗಿದೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ದೇವುನಿ ಕಡಪ. ತಿರುಪತಿಯ ಹೊಸ್ತಿಲು ಎಂದು ಕರೆಯಲ್ಪಡುವ ಆಂಧ್ರಪ್ರದೇಶದ ಈ ದೇವಾಲಯವು ತಿರುಮಲಕ್ಕೆ ತೀರ್ಥಯಾತ್ರೆಯನ್ನು ಪೂರ್ಣಗೊಳಿಸುವಲ್ಲಿ ಅವಿಭಾಜ್ಯವಾಗಿದೆ. ಈ ದೇವಾಲಯದ ವಾಸ್ತುಶಿಲ್ಪವು ವಿಜಯನಗರ ರಾಜವಂಶದ ವೈಭವವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಇದು ವೆಂಕಟೇಶ್ವರನ ಹಿಂದೆ ಆಂಜನೇಯನ ಅಪರೂಪದ ಶಿಲ್ಪವನ್ನು ಹೊಂದಿದೆ. ಕೃಪಾಚಾರ್ಯ ಮುನಿಗಳು ವೆಂಕಟೇಶ್ವರನ ವಿಗ್ರಹವನ್ನು ಸ್ಥಾಪಿಸಿದ್ದರಿಂದ ಪ್ರಾಚೀನ ಗ್ರಂಥಗಳು ಈ ದೇವಾಲಯವನ್ನು ಕೃಪಾವತಿ ಕ್ಷೇತ್ರ ಎಂದು ಉಲ್ಲೇಖಿಸುತ್ತವೆ. ಶ್ರೀ ಅಮರನಾರಾಯಣ ಸ್ವಾಮಿ ದೇವಾಲಯ, ಕೈವಾರ, ಕರ್ನಾಟಕದ ಬೆಂಗಳೂರಿನಿಂದ ಎಪ್ಪತ್ತು ಕಿಮೀ ದೂರದಲ್ಲಿದೆ. ತ್ರೇತಾಯುಗದಲ್ಲಿ ಋಷಿ ಸನಕನ ಶಾಪದಿಂದಾಗಿ ಈ ದೇವಾಲಯದಲ್ಲಿ ದ್ವಾರಪಾಲಕರು ಜಯ ಮತ್ತು ವಿಜಯ ಇಲ್ಲ. ಬ್ರಹ್ಮಹಟ್ಟಿ ದೋಷವನ್ನು ತೊಡೆದುಹಾಕಲು ದೇವೇಂದ್ರನು ಇಲ್ಲಿ ನಾರಾಯಣನ ವಿಗ್ರಹವನ್ನು ಸ್ಥಾಪಿಸಿದನು ಮತ್ತು ಕೈವಾರ ಎಂದು ಕರೆಯಲ್ಪಡುವ ಸಣ್ಣ ಶ್ಲೋಕಗಳನ್ನು ಹೊಂದಿರುವ ಭಜನೆಗಳನ್ನು ಹಾಡಿದನು ಮತ್ತು ಅದರಿಂದ ಪಟ್ಟಣಕ್ಕೆ ಈ ಹೆಸರು ಬಂದಿತು. ಹತ್ತಿರದಲ್ಲಿ ಲಕ್ಷ್ಮಣ ತೀರ್ಥ ಮತ್ತು ಇತರ ಪವಿತ್ರ ಸ್ಥಳಗಳು ದೇವಾಲಯದ ಆಧ್ಯಾತ್ಮಿಕ ಮಹತ್ವವನ್ನು ಹೆಚ್ಚಿಸುತ್ತವೆ. ಚಿಲ್ಕೂರು ಬಾಲಾಜಿ ದೇವಸ್ಥಾನ ವೀಸಾ ಬಾಲಾಜಿ ದೇವಾಲಯ ಎಂದು ಪ್ರಸಿದ್ಧವಾಗಿರುವ ಹೈದರಾಬಾದ್ ಬಳಿಯ ಈ ದೇವಾಲಯವು ವಿಶೇಷವಾಗಿ ವಿದೇಶಿ ಪ್ರಯಾಣಕ್ಕೆ ಸಂಬಂಧಿಸಿದ ಬಯಕೆಗಳನ್ನು ಈಡೇರಿಸಲು ಹೆಸರುವಾಸಿಯಾಗಿದೆ. ಅದರ ಆಚರಣೆಗಳು ಹುಂಡಿ ಅಥವಾ ವಿಐಪಿ ಸವಲತ್ತುಗಳಿಲ್ಲದೆ ಸಮಾನತೆಯನ್ನು ಉತ್ತೇಜಿಸುತ್ತವೆ. ಭಕ್ತರು ವ್ರತಕ್ಕಾಗಿ ಹನ್ನೊಂದು ಪ್ರದಕ್ಷಿಣೆಗಳನ್ನು ಮತ್ತು ತಮ್ಮ ಬಯಕೆ ಈಡೇರಿದಾಗ ಒಂದು ನೂರು ಎಂಟು ಅನ್ನು ಪೂರ್ಣಗೊಳಿಸುತ್ತಾರೆ. ಶ್ರೀ ತಿರುಮಲ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಬಂಟ್ವಾಳ, ಕರ್ನಾಟಕದ ಮಂಗಳೂರಿನಿಂದ ಇಪ್ಪತ್ತೇಳು ಕಿಮೀ ದೂರದಲ್ಲಿದೆ. ಹದಿನಾರನೇ ಶತಮಾನದಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮುದಾಯದಿಂದ ನಿರ್ಮಿಸಲ್ಪಟ್ಟ ಈ ದೇವಾಲಯವು ಆಕ್ರಮಣಗಳು ಮತ್ತು ಸವಾಲುಗಳನ್ನು ಜಯಿಸಿತು. ಇದು ನಂಬಿಕೆ ಮತ್ತು ಸ್ಥಿತಿಸ್ಥಾಪಕತ್ವದ ಸಂಕೇತವಾಗಿ ಉಳಿದಿದೆ, ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಕೇಂದ್ರವಾಗಿ ಪ್ರವರ್ಧಮಾನಕ್ಕೆ ಬರುತ್ತಿದೆ. ಶ್ರೀ ತಿರುವೆಂಗಡಮುದಯನ್ ದೇವಸ್ಥಾನ, ಅರಿಯಕುಡಿ, ತಮಿಳುನಾಡಿನ ಕಾರೈಕುಡಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ.
ದಂತಕಥೆಯ ಪ್ರಕಾರ ಈ ಪ್ರಸಿದ್ಧ ವೈಷ್ಣವ ಸ್ಥಳವನ್ನು ಇವನು ಸ್ಥಾಪಿಸಿದನು. ಸೇವುಕನ್ ಚೆಟ್ಟಿಯಾರ್, ಕಟ್ಟ ವಿಷ್ಣು ಭಕ್ತ, ತೆಂತಿರುಪತಿ ಎಂದು ಕರೆಯಲ್ಪಡುವ ಈ ದೇವಾಲಯದ ವಿಶಿಷ್ಟ ಮೂಲ ಗರುಡ ಪಾಪಗಳನ್ನು ನಿವಾರಿಸುತ್ತದೆ ಎಂದು ನಂಬಲಾಗಿದೆ. ಭಕ್ತರು ಭಗವಂತನನ್ನು ಪೂಜಿಸಲು ಮತ್ತು ದೈವಿಕ ಅನುಗ್ರಹ ಮತ್ತು ಶಕ್ತಿಯನ್ನು ಹೊರಸೂಸುವ ಚಿನ್ನದ ಗರುಡನನ್ನು ಮೆಚ್ಚಲು ಬರುತ್ತಾರೆ. ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, Appalayagunta, ಆಂಧ್ರಪ್ರದೇಶ, ತಿರುಪತಿಯಿಂದ ಹದಿನಾರು ಕಿಮೀ. ಈ ದೇವಾಲಯವು ಭಗವಾನ್ ವೆಂಕಟೇಶ್ವರನನ್ನು ಅಭಯ ಹಸ್ತಭಂಗಿಯಲ್ಲಿ ಹೊಂದಿದ್ದು ಭಕ್ತರಿಗೆ ರಕ್ಷಣೆ ಮತ್ತು ಭರವಸೆಯೊಂದಿಗೆ ಆಶೀರ್ವದಿಸುತ್ತದೆ. ತಿರುಮಲಕ್ಕೆ ಪ್ರಯಾಣಿಸುವಾಗ ಭಗವಾನ್ ವೆಂಕಟೇಶ್ವರನು ವಿಶ್ರಾಂತಿ ಪಡೆದ ಸ್ಥಳವೆಂದು ಈ ದೇವಾಲಯವನ್ನು ಪೂಜಿಸಲಾಗುತ್ತದೆ. ಶ್ರೀ ವೆಂಕಟೇಶ್ವರ ದೇವಸ್ಥಾನ, ಉತ್ತರ ಕೆರೊಲಿನಾ, ಯುಎಸ್ಜ, ಪೂರ್ವ ಕರಾವಳಿಯ ತಿರುಪತಿ ಎಂದು ಕರೆಯಲ್ಪಡುವ ಈ ದೇವಾಲಯವು ಭಾರತೀಯ ಸಂಪ್ರದಾಯಗಳು ಮತ್ತು ಆಧುನಿಕ ಸಮುದಾಯಗಳ ನಡುವಿನ ಸೇತುವೆಯನ್ನು ಸಂಕೇತಿಸುತ್ತದೆ. ಇದರ ಅತ್ಯುನ್ನತ ರಾಜಗೋಪುರ ಮತ್ತು ರೋಮಾಂಚಕ ಸಾಂಸ್ಕೃತಿಕ ಚಟುವಟಿಕೆಗಳು ಇದನ್ನು ಭಾರತೀಯ ಅಮೆರಿಕನ್ನರಿಗೆ ಆಧ್ಯಾತ್ಮಿಕ ಆಂಕರ್ ಆಗಿ ಮಾಡುತ್ತದೆ. ಭಾರತದ ಪವಿತ್ರ ಬೆಟ್ಟಗಳಿಂದ ಹಿಡಿದು ಉತ್ತರ ಕೆರೊಲಿನಾದವರೆಗೆ ಭಗವಾನ್ ವೆಂಕಟೇಶ್ವರನು ತನ್ನ ದೈವಿಕ ಆಶೀರ್ವಾದದಿಂದ ಲಕ್ಷಾಂತರ ಜನರನ್ನು ಪ್ರೇರೇಪಿಸುತ್ತಾನೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ದೇವಾಲಯಗಳ ಬಗ್ಗೆ ಹೆಚ್ಚಿನ ವಿವರಗಳಿಗಾಗಿ ಕ್ಷೇತ್ರದಲ್ಲಿರುವ ನನ್ನ ಬ್ಲಾಗ್ಗೆ ಭೇಟಿ ನೀಡಿ. ಹೆಚ್ಚಿನ ಆಧ್ಯಾತ್ಮಿಕ ಅನ್ವೇಷಣೆಗಳಿಗೆ ಚಂದಾದಾರರಾಗಿ ಮತ್ತು ಭಗವಾನ್ ವೆಂಕಟೇಶ್ವರ ಯಾವಾಗಲೂ ನಿಮ್ಮನ್ನು ಆಶೀರ್ವದಿಸಲಿ.